ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ಮಗ, ಹುಡುಗಿಯರ ಅಣ್ಣ. ಏ, ಯಾರೀ ಡೈಲಾಗ್ ಯಾರು ಹೇಳಿ ಅನ್ನ ಆತ ಬಿಡ್ರಿ, ನನ್ನ ಹೇಳ್ತೀನಿ. ಹುಡುಗಿಯರ ಕ್ರಶ್, ಹುಡುಗರ ಮಿತ್ರ. ನೀವು ನೋಡ್ತಾ ಇದ್ದೀರಾ ಯಾರು ಆಗ್ತಾರೆ ಜಮಖಂಡಿಯ ಅಧಿಪತಿ. ಪವರ್ಡ್ ಬೈ ಬಶಾನ್ ಬಜ್ಜಿ ಅಂಗಡಿ, ಆಯಿ ಮುತ್ತನ ಕಿರಾಣಿ ಅಂಗಡಿ, ಶಂಕರನ್ ಗುಟ್ಕಾ ಅಂಗಡಿ ಮತ್ತು ಸಂಗ್ಯಾನ ಎಗ್ ರೈಸ್ ಅಂಗಡಿ. ಈಗ ನಮ್ಮ ಜೊತೆ ಬರ್ತಾ ಇದ್ದಾರೆ ಹೌದು ಹುಲಿಯ ಖ್ಯಾತಿಯ ಡ್ಯಾನ್ಸ್ ಬರ್ದೇ ಇದ್ರು ಡ್ಯಾನ್ಸರ್ ಅನ್ಕೊಂಡು ಓಡಾಡುವ ನಮ್ಮ ನಿಮ್ಮೆಲ್ಲರ ಶಿರಡಿ ಶಂಕರ ಅವರಿಗೆ ಸ್ವಾಗತ, ಸುಸ್ವಾಗತ.